Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ಸ್ಪೆಷಲ್ ಏನಪ್ಪ ಅಂದ್ರೆ ನಮ್ಮ ಊರಾಗ ಸಿದ್ದಪ್ಪಜ್ಜನ ಜಾತ್ರೆ ಐತಿ. ಭಾಳ ಅಂದ್ರೆ ಭಾಳ ಖುಷಿ. ಎಲ್ಲ ರೋಡ್ ಗೀಡ್ ಎಲ್ಲ ಎಷ್ಟು ಕ್ಲೀನಾಗಿ ತೊಳೆದಾರ ಅಂತ ಹೇಳಿದ್ರೆ ಅಷ್ಟೆಲ್ಲ ನೀಟಾಗಿ ಮಾಡ್ಯಾರಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ. ಮತ್ತು ನಾವು ಸಿದ್ದಪ್ಪಜ್ಜನ ಜಾತ್ರೆಗೋಸ್ಕರ ನಾವು ಏನಾದರೂ ಮನೆಯೊಳಗೆ ಸ್ಪೆಷಲ್ ಮಾಡಬೇಕು ಅಂತ ಅನ್ಕೊಂಡಿವ್ರಿ. ಇವತ್ತು ಮೊದ್ಲಿಗೆ ಸಾಂಬಾರು ಮಾಡಿಬಿಡನ್ರಿ. ಸಾಂಬಾರು ಅಂದ್ರೆ ಮನೆಯೊಳಗೆ ವೆಜಿಟೇಬಲ್ ಜಾಸ್ತಿ ಐತಲ್ರಿ, ತರಕಾರಿ ಜಾಸ್ತಿ ತೊಗೊಂಬಂದಾರ ನಮ್ಮ ಮನೆಯವರು. ಹಾಗಾಗಿ ತರಕಾರಿದು ಸಾಂಬಾರು ಮಾಡೋದು ಹೆಂಗೆ ಅಂತ ಅಂದು ಅದು ಹೋಟೆಲ್ ಸ್ಟೈಲ್ನೊಳಗೆ ನಮ್ಮ ಸ್ಟೈಲ್ನೊಳಗೆ ನಾವು ಮಾಡಿ ತೋರ್ಸಾಕತ್ತೀವಿ ಫ್ರೆಂಡ್ಸ. ಅದು ಹೆಂಗೆ ಮಾಡೋದು ಅಂತಂದು ನೋಡೋಣ ಬರ್ರಿ. ಇಲ್ಲಿ ಸಾಂಬಾರು ಮಾಡ್ಕೊಳಕ್ಕೆ ಕುಕ್ಕರ್ ಒಳಗೆ ನೀರು ಕಾಯಕಿಟ್ಟೀನಿ ರೀ. ಇವು ಬ್ಯಾಳೆ ರೀ, ತೊಗರಿ ಬೇಳೆ ಸ್ವಲ್ಪ ಸ ಇದು ವಾಶ್ ಮಾಡ್ಕೊಂಡು ಇಟ್ಕೊಂಡಿನಿ. ಈಗ ಇದ್ರೊಳಗೆ ಹಾಕಿಟ್ಬಿಡನ್ರಿ. ಇಲ್ಲಿ ನೋಡ್ರಿ, ವೆಜಿಟೇಬಲ್ ಇದು ಮಾಡ್ತೀನಿ ಅಂತ ಹೇಳಿದ್ನಲ್ಲ ನಾನು. ಸಾಂಬಾರು ರೀ, ಅದಕ್ಕೆ ಆಲೂಗಡ್ಡೆ ರೀ, ಆಮೇಲೆ ಕಡೆ ಕ್ಯಾರೆಟು, ಬೀನ್ಸ್, ಒಂದು ಟೊಮೆಟೊ ಹಣ್ಣು, ಒಂದು ಉಳ್ಳಾಗಡ್ಡೆ, ಆಮೇಲೆ ಕಡೆ ಬೆಳ್ಳುಳ್ಳಿ ತೊಗೊಂಡೀನಿ ರೀ ಸ್ವಲ್ಪ. ಒಂದಿಷ್ಟು ಬ್ಯಾಳೆ ಕುದ್ವು ಅಂತ ಹೇಳಿದ್ರೆ ಇದು ನಾ ಅದ್ರೊಳಗೆ ಹಾಕ್ಬಿಡ್ತೀನಿ ರೀ. ನೋಡ್ರಿಪ್ಪ, ಇದು ಸ್ವಲ್ಪ ಕೊಬ್ಬರಿ ಚೂರು ತೊಗೊಂಡೀನಿ ರೀ ತೆಳ್ಳಗೆ ಹಚ್ಕೊಂಡು. ಆಮೇಲೆ ಕಡೆ ಒಂದು ಟೊಮೆಟೊ ಹಣ್ಣು ತೊಗೊಂಡೀನಿ ರೀ ಇಲ್ಲಿನ. ಆಮೇಲೆ ಕಡೆ ಒಂದು ಅರ್ಧ ಉಳ್ಳಾಗಡ್ಡೆ ತೊಗೊಂಡೀನಿ ರೀ. ಇದನ್ನ ಮಿಕ್ಸಿಗೆ ಹಾಕೊಂಬಿಡಾನ್ರಿ. ತೊಗರಿ ಬೇಳೆದು ಒಂದು ಕುದಿ ಕುದಿಯಾಕೈತ್ರಿ. ಈಗ ಇವನ್ನೆಲ್ಲ ಹಾಕೊಂಬಿಡ್ರಿ. ಒಂದು ವಾಶ್ ಮಾಡಿನ ಹೆಚ್ಕೊಂಡೀನಿ ರೀ ನಾನು. ಇದಕ್ಕೆ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕೊಳ್ಳೋಣ ರೀ. ಸ್ವಲ್ಪ ಅರ್ಶಿನ ಪುಡಿ ರೀ, ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ರೀ. ಈಗ ಒಂದರಿಂದ ಎರಡು ಸೀಟಿ ಮಾಡಿಬಿಡೋಣ ರೀ. ಒಂದು ಎರಡು ಸೀಟಿ ಆದರೆ ಸಾಕ್ರಿ, ಬ್ಯಾಳಿ ಕುದ್ಬಿಡ್ತಾವು. ಈಗ ಮಸಾಲೆ ರೆಡಿ ಮಾಡ್ಕೊಂಡ್ರಿ. ಒಂದು ಟೊಮೆಟೊ ಹಣ್ಣು, ಒಂದು ಅರ್ಧ ಉಳ್ಳಾಗಡ್ಡಿ, ಕೊಬ್ಬರಿ, ಆಮೇಲೆ ಕಡೆ ಸ್ವಲ್ಪ ಖಾರ ಪುಡಿ, ಜೀರಿಗೆ, ಇದನ್ನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಅರಿಫಾ, ಪಲಾವ್ ಮಾಡಾಕತ್ತೇ ನೀನು? ಮಾಡಿ ಹಿಂದೆ ಸರಿ ಹಂಗಾದ್ರೆ ಆಮೇಲೆ ನಾನು ಸಾರು ಮಾಡ್ಕೊತೀನಿ. ಇಲ್ಲಿ ಮಿಕ್ಸಿಗೆ ಹಾಕಿಟ್ಟೀನಿ ರೀ, ಆಕಿ ಪಲಾವ್ ಮಾಡ್ತಾ ಅಂತ್ರಿ. ಮತ್ತು ಇಲ್ಲ ಅನ್ನ ಕೆಟ್ಟೋಗ್ಬಿಡತ್ರಿ ಇದು. ಇಲ್ಲಿ ದಾವತ್ ಐತ್ರಿ ನಮ್ಮ ಮನೆ ಪಕ್ಕಕ್ಕನ ರೀ. ನಾನು ಹುಡುಗರು ಇದ್ದಿಲ್ಲ ಏನಲ್ಲ ರೀ, ಹಂಗಾಗಿ ಹೋಗಿದ್ದಿಲ್ಲ. ಅವರು ನಮ್ಮ ಮನೆಗೆ ಕೊಟ್ಟು ಕಳ್ಸಿದ್ರಿ ಅನ್ನ ಸಾರದೆಲ್ಲ. ಅನ್ನ ಬ ಜಾಸ್ತಿ ಉಳ್ದೈತ್ರಿ, ಅದನ್ನ ಹಾಕಿ ಪಲಾವ್ ಮಾಡ್ತಾ ಅಂತ್ರಿ. ಎಲ್ಲ ಹೆಚ್ಕೊಂಡು ನೋಡ್ರಿ ಎಲ್ಲ ವೆಜ್.
ಹಿಂಗಾದ್ರೆ ಒಂಥರ ಚಲೋ ಆಕೈತೆ.
ಹಾಂ, ಊಟ ಮಾಡ್ತ. ಹಾಂ, ಚಲೋ ಆಕೈತೆ. ಆತನಮ್ಮ?
ಹ್ಞೂ.
ಹ್ಞೂ, ನೋಡಿರಿ ಪಲಾವ್ ರೆಡಿ ಆತ್ರಿ. ನಾಷ್ಟ ಮಾಡಿ ಅಡುಗೆ ಮಾಡೋಣ ತಗೋರ್ ಬನ್ನಾಕತ್ತಾಳ್ರಿ ಆಕಿ. ಸ್ವಲ್ಪ ಹಾಕ್ಬೇಕಿಲ್ಲ ಮಾಮ ಇದನ್ನ, ಸ್ವಲ್ಪ ಹಾಕು, ಅರ್ಧ ತಕೋ ಇದ್ರಾಗಿಂದ. ನೋಡ್ರಿ ಇಲ್ಲಿ ಬ್ಯಾಳೆ ಚಲೋ ಕುದ್ಬಿಟ್ಟವ್ರಿ. ಇವಾಗ ಸ್ವಲ್ಪ ಮಸ್ತ್ ಬಿಡಂತ ಇದನ್ನ ಬ್ಯಾಳೆ ಎಲ್ಲ. ಇಲ್ಲಿ ನೋಡ್ರಿ, ಇವಾಗ ನಾನು ಎಣ್ಣೆ ಕಾಯ್ಕಿಟ್ಟೀನಿ ರೀ. ಎಣ್ಣೆ ಕಾಯ್ತಂದ್ರೆ ಸಾಸ್ವೆ ಜೀರಿಗೆ ಹಾಕೊಂಬಿಡನ್ರಿ. ಸಾಸ್ವೆ ಜೀರಿಗೆ ಹಾಕೊಂಡು ಆಮೇಲೆ ಕಡೆ ಒಣ ಮೆಣಸಿನ್ಕಾಯಿ ಅದಾವ ರೀ, ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಆಮೇಲೆ ಕಡೆ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ ರೀ. ಸಣ್ಣದು ಉಳ್ಳಾಗಡ್ಡಿ ಹಾಕೊಳ್ಳೋಣ ರೀ. ಇದು ಸ್ವಲ್ಪ ಫ್ರೈ ಆಗಲಿ. ಈಗ ಇದ್ರೊಳಗೆ ರುಬ್ದಂತ ಮಸಾಲೆ ಹಾಕೊಂಬಿಡೋಣ ರೀ. ನೋಡ್ರಿ, ಮಸಾಲೆನ ಚಲೋ ಫ್ರೈ ಆತ್ರಿ. ಈಗ ಬ್ಯಾಳೆ ಹಾಕೊಂಬಿಡೋಣ.
ಏನು ಮಾಡೋಣಪ್ಪ ಅಂದ್ರೆ ಒಂದು ಟೀ ಸ್ಪೂನ ಸಾಂಬಾರು ಪೌಡ್ರ್ ಹಾಕೊಂಬಿಡಣ್ರಿ. ಹಾಕೊಂಡು ಚಲೋ ಮಿಕ್ಸ್ ಮಾಡೋಣ್ರಿ. ಎಮ್ ಟಿ ಆರ್ ಸಿಗುತ್ತಲ್ರಿ ಅಂಗಡಿ ಒಳಗೆ, ಅದನ್ನ ಹಾಕೋರಿ. ಮತ್ತು ನುಗ್ಗಿಕಾಯಿ ಇದ್ರೆ ಹಾಕೋರಿ, ನುಗ್ಗಿಕಾಯಿ ಇಲ್ಲಲ್ರಿ ಹಾಕೊಂಡಿಲ್ಲ ನಾನು. ನೋಡ್ರಿ ನಮ್ಮ ಸಾಂಬಾರು ಎಷ್ಟು ಚೆನ್ನಾಗಿ ಆತಂತೆ ಅಂತ ಒಂದು ಕುದಿ ಕುತ್ತಂತೆ ಅಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಬಿಡಣ್ರಿ.
ಹ್ಞೂ
ಏನು ಮಾಡತ್ತಿದಿ?
ಆಲೂಗಡ್ಡೆ ಸುಲಿಯತ್ತೀನಿ.
ಎದಕ್ಕವು?
ಸಮೋಸ ಮಾಡಕ್ಕೆ.
ಸಮೋಸ ಮಾಡ್ತೀಯ?
ಹ್ಞೂ.
ಹ್ಞೂ, ಸಮೋಸ ಮಾಡ್ತಾ ಅಂತ್ರಿ ಅರ್ಶಿಯ. ಮಾಡು ಮಾಡಮ್ಮ. ಅರೆ ಏನು ಮಾಡಕೈತಿ ನೀನು ಆಕಿಗೆ?
ವಟಾಣಿ ಇದು ಮಾಡಕ.
ತಕೊಳಕೈತೇನ?
ಹ್ಞೂ.
ಹಾಂ ಹಾಂ, ತಗೋಬಾಡ್ವ ಆಕಿ ಏನು ಮಾಡಿದ್ದ. ನಮ್ಮ ಅರ್ಶಿಯ ಇದು ಮಾಡಕತ್ಲರಿಪ್ಪ ಸಮೋಸ. ಸಾಕು ಬಿಡವು ಹಿಟ್ಟು.
ಹ್ಞೂ ಸ್ವಲ್ಪ.
ಅಯ್ಯೋ ಹಿಟ್ಟು ಭಾಳ ಆಕೈತೆ ನೋಡದ, ಸ್ವಲ್ಪ ಹಾಕೋದ್ನ ಅರ್ಶಿಯ, ಸ್ವಲ್ಪ ಹಾಕೋಬೇಕಿಲ್ಲಮ್ಮ,
ಹಾಂ, ತಡಿ, ಇದು ಇಷ್ಟಿರ್ಲಿ ತಗೋ ಇಷ್ಟ.
ಭಾಳ ಆಗಲ್ಲ? ಭಾಳ ಆಗುತ್ತೇನಾ? ಹ್ಞೂ ಇರ್ತಾವ. ಏನು ಹಾಕ್ತಿ ಈಗ ಹಿಟ್ಟಿನೊಳಗೆ?
ಅಜ್ವೈನ, ಉಪ್ಪು, ತುಪ್ಪ.
ಹ್ಞೂ ಹ್ಞೂ ಹೌದನಾ? ಹಾಕಿ ನಾದ್ಬೇಕು ಅದನ್ನ ಹಿಟ್ಟು ನೀರು ಹಾಕಿ.
ಹಾಂ,
ಹ್ಞೂ ಅಜ್ಜನ ನೋಡ್ರಿ ಒಂದು ಹಾಕಿ ತಿಕ್ಕಾಕತ್ತಾಳ್ರಿ. ಹ್ಞೂ
ಉಪ್ಪು,
ಹ್ಞೂ ತುಪ್ಪ.
ತುಪ್ಪ
ಅಯ್ಯೋ ತುಪ್ಪ ಗಟ್ಟಿಗೈತಮ್ಮ ಅದು, ಇದನ್ನ ಮಾಡ್ಬೇಕಿಲ್ಲ.
ಹಿಂಗೆ ಹಾಕ್ಬೇಕದನ್ನು.
ಹ್ಞೂ ಸಾಕು ಬಿಡು ಸಾಕು,
ಮೊದಲು ಕಲಿಸ್ಕೊಂಡ್ಬಿಡು ನೀನು ಹಂಗೆ.
ಕಲಸ್ಕೊಂತೀನ ಹಂಗೆ.
ಹ್ಞೂ,
ಹ್ಞೂ
ನೀರು ಹಾಕಿ ನಾದ್ಕೊಂಡ್ಬಿಡು ನಿಂಗೆ.
ಹಾಂ
ನೀರು ಹಾಕಿ ನಾದ್ಕೊಂಡ್ಬಿಡು.
ಹೌದಾ? ಸ್ವಲ್ಪ ಜೋರಾಗಿ ಹೇಳವ್ವ, ಕೇಳವಲ್ತದ. ನೀರು ಹಾಕಿ ನಾದ್ಕೊಂಡ್ಬಿಡ್ತಿ ಈಗ.
ಹಾಂ,
ಹಾಂ
ನನ್ನ ಬಾಯಿ ಎಷ್ಟೈತವ.
ಹಾಂ, ಅದು ಮಾತಾಡಕ್ಕೆ ದೊಡ್ಡ ಬಾಯ್ ಬೇಕನ? ಹಾಂ, ಎಣ್ಣೆ ಕಾಯ್ಕಿಟ್ಟೆನಮ್ಮ ಈಗ.
ಹ್ಞೂ ಹಾಂ, ಜೀರಿಗೆ
ಹ್ಞೂ ಏನು ಹಾಕೊಂತಿದ್ದಿ? ಜೀರಿಗೆ ಹಾಕೊಂತೆ. ಹ್ಞೂ ಹಾಕು. ಹ್ಞೂ ಎಣ್ಣೆ ಭಾಳ ಕಾದೈತದ. ಹ್ಞೂ ಹ್ಞೂ
ಸಾಕ. ಸ್ವಲ್ಪ ನಲ್ಗಡ್ಸ.
ಅವು ಕಾದ ತಗೊಮ್ಮ, ನೀ ಏನು ಹಾಕೋದು ಹಾಕಿ ಮತ್ತೆ
ಇದನ್ನ ಆಲೂಗಡ್ಡೆ ಹಾಕೊಂಡ್ಬಿಡು ನಿಂಗೆ.
ಆಲೂಗಡ್ಡೆ ಹಾಕೊಂಡ್ಬಿಡ್ತೀಯ? ಹ್ಞೂ ಹಾಕೋ. ಹಾಕ್ಯಂದ ಅದು ಗ್ಯಾಸ್ ಚಲೋ ಮಾಡು. ಕಾದು ಬಿಟ್ಟತ್ರಿ ಅದು, ಬಂದ್ ಮಾಡಿದ್ಲರಿ ಈಕೆ ಅದನ್ನ.
ಈ
ಹ್ಞೂ ನೋಡಿ ಎಷ್ಟು ಕಾದೈತಿ.
ಅರ್ಶಿನ ಪುಡಿ ಹಾಕೊಳ್ಳೋಣ.
ಹಾಂ, ಅರ್ಶಿನ ಪುಡಿ ಹಾಕೊಂಡ್ಲಂತ್ರಿ.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಉಪ್ಪು ಉಪ್ಪು ಕಡಿಮೆ ಆಗುತ್ತೆ ಏನು ನೋಡೋದು, ಯಾಕಂದರೆ ಆಲೂಗಡ್ಡೆ ಭಾಳ ಐತಿ.
ಹಾಂ,
ಹಾಂ, ಮತ್ತು ಸಪ್ಪ ಆದ್ರೆ ಚಲೋ ಅನ್ಸಂಗಿಲ್ಲ ಅದು, ಅದಕ್ಕೆ.
ಮತ್ತು ಒಣ ಖಾರದ ಪುಡಿ
ಒಣ ಖಾರ ಪುಡಿ ಇನ್ನೊಂದು ಸ್ವಲ್ಪ ಹಾಕೋ, ಒಣ ಖಾರ ಪುಡಿ. ಹ್ಞೂ
ಸ್ವಲ್ಪ ಹಾಕ್ತೀನಿ.
ಸಾಕು.
ಇದನ್ನು ಬಿಚ್ಚಬೇಕಾ?
ಏನದು?
ಗರಂ ಮಸಾಲ
ಗರಂ ಮಸಾಲ ಅಲ್ಲಿ ಹರಿದಿತ್ತು ಹಾಕೋಬೇಕಿಲ್ಲ, ಇತ್ತಲ್ಲಿ ಒಳಗೆ.
ಎಲ್ಲಿತ್ತು? ಇರ್ಲಿ ತಗೋ.
ಹ್ಞೂ
ನೋಡು.
ಹ್ಞೂ ಸಾಕು ಬಿಡು.
ಮತ್ತು ಆಮ್ಚೂರ್ ಪೌಡ್ರ್.
ಆಮ್ಚೂರು ಪೌಡ್ರನ.
ಹಾಂ,
ಹ್ಞೂ ಮತ್ತು ದಬಕ್ಕಂತ ಬಿದ್ದಿತ್ತು ನೋಡಿ, ಹಗರ್ಕ ಹಾಕು. ಹ್ಞೂ ಬಿಡು ಸಾಕು ಬಿಡು ಸಾಕು.
ಮಿಕ್ಸ್ ಮಾಡ್ಕೊಂಬಿಡ.
ಮಿಕ್ಸ್ ಮಾಡ್ಕೊಂಬಿಡೋಣ.
ಹ್ಞೂ
ಹ್ಞೂ ಮಾಡ್ಕೊ. ಆತನ ಮೈಗಿದ ಉಪ್ಪು ಕಡಿಮೆ ಆಗಿತ್ತದಿಲ್ಲ, ಮತ್ತು ಅದಕ್ಕೆ ಹೇಳಿ ನಾನು.
ಹಾಂ, ಆಯ್ತು. ಹ್ಞೂ,
ಹ್ಞೂ ಈಗ ಸಮೋಸದ್ದು ಏನು ಮೈದ ಪಲ್ಯ ರೆಡಿ ಆತು, ಮಸಾಲ ರೆಡಿ ಆತ್ರಿ. ಈಗ ಸಮೋಸ ಮಾಡ್ಕೊಂಬಿಡನ್ರಿ.
ಬೇಲ್ಕೊಂಡ್ಬಿಡು, ಚಪಾತಿ ಹೆಂಗೆ ಬೀಳ್ತೇವಲ್ಲ ಹಂಗೆ.
ಹ್ಞೂ, ಹಂಗೆ ಲಟ್ಟಿಸ್ಕೊಂಡ್ಬಿಡ್ತೀಯಾ?
ಹಾಂ.
ಹ್ಞೂ, ಭಾಳ ದಪ್ಪನ ಬೇಡ, ಭಾಳ ತೆಳ್ಳನ್ ಬೇಡ.
ಹ್ಞೂ.
ಹ್ಞೂ, ಚಪಾತಿ ಮಾಡ್ಕೊಂಡು ಅದನ್ನು ಎರಡು ಮಾಡ್ತೇನಮ್ಮ ಅದ್ರಾಗ.
ಹಾಂ.
ಹ್ಞೂ ಹ್ಞೂ, ಎರಡಕ್ಕ ನಾಲ್ಕಕ್ಕವ ಎರಡನ.
ಎರಡು. ಹ್ಞೂ.
ಹ್ಞೂ ನಡ್ರಿಪ್ಪ, ಇದನ್ನು ಮಾಡೋದ ಆಕೆ ಎಲ್ಲ ಇದು ಮಾಡಕತ್ತಾಡ ಚಂದ ಚಲೋತ್ನೆ ಮಾಡುವಲ್ಲಕ್ಕೆ ಅದನ್ನು ಈ ಥರ ಹಿಂಗೆ ಹಿಡಿಬೇಕಾರಿ ಅರ್ಶಿ ಇದನ್ನ.
ಹ್ಞೂ.
ಇದನ್ನು ಈ ಥರ ಹಿಡ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಚ್ಕೋಬೇಕಿಲ್ಲಿ. ಇಲ್ಲಿ ಈ ಥರ ಇದಕ್ಕೆ ನೀರು ಹಚ್ಕೊಂಡು ಆಮೇಲೆ ಕಡೆ ಇದನ್ನು ಕುಡಿಸ್ಕೋಬೇಕಿಲ್ಲಿ. ಇದನ್ನು ಈ ಥರ ಈ ಥರ ಆಗಿದ್ಮೇಲೆ ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ಹಾಕ್ಕೋಬೇಕು. ನಮ್ಮದು ಸಮೋಸ ಮಸಾಲೆ ಐತಲ್ಲ, ಅದನ್ನು ಹಾಕ್ಕೋಬೇಕು ಇದ್ರೊಳಗೆ. ಇದ್ರೊಳಗೆ ಈ ಥರ ಹಾಕ್ಕೊಂಡು ಭಾಳ ಅದನ್ನು
ಅಷ್ಟಷ್ಟು ತಗೋ.
ಭಾಳ ಆಗಲಿಲ್ಲ. ಮತ್ತು ಇಲ್ಲಿ ಸ್ವಲ್ಪ ನೀರು ಹಚ್ಕೋಬೇಕು ಇದಕ್ಕೆಲ್ಲ. ಈ ಥರ ಈ ಥರ ನೀರು ಹಚ್ಕೊಂಡು ಇದನ್ನೇನು ಮಾಡ್ಬೇಕಂದ್ರೆ ಫೋಲ್ಡ್ ಮಾಡ್ಕೊಂಬಿಡ್ಬೇಕು ಈ ಥರ. ನೋಡಿಲ್ಲಿ ಈ ಥರ ಈ ಥರ ಮಾಡಿಟ್ಕೋಬೇಕು.
ಹಾಗೆ ಇಲ್ಲದ ಕರೆಕ್ಟ್.
ಏ ನೋಡು ಮಾಡಿ ಹಂಗಾದ್ರೆ ನಿನಗೆ. ನಾನಂತೂ ಎರಡು ಮಾಡಿದರೆ ಓಕೆ ದಿಕ್ಕಿ ಮಾಡ್ವಲ್ಲಕ್ರಿ. ನಮ್ಮದು ಪಾಲ್ಕಿ ಬಂತ್ರಿ ಸಿದ್ದಪ್ಪಜ್ಜಿಂದ, ನಾನು ಹೋಗ್ತೀನಿ ರೀ ಹೊರಗೆ. ಹರಿಪ ಕೈಕಾಲು ಮುಖ ತಕೊಂಬ, ಪಾಲ್ಕಿ ಬಂತ ಹಣ್ಕಾಯಿ ತೊಗೊಂಡ್ ಹೋಗಂಬ ಅವ. ಹ್ಞೂ, ಪಾಲ್ಕಿ ಬರಾಕತೈತ್ರಿ ಈಗ. ಸ್ವಲ್ಪ ನಾನು ಇದನ್ನ ಹಣಕಾಯಿ ತೊಗೊಂಬಂದಿಲ್ರಿ ಇಲ್ಲಿ, ಆಮೇಲೆ ತೊಗೊಂಬರ್ತೀನಿ ತಡ್ರಿ. ಅರಿ ಬೈ ಬೈ ಬಿತ್ತದ ಬಾಳೆಹಣ್ಣಲ್ಲಿ. ಹಾಂ, ಯಾಕ ಚೆಲ್ಲಾಕತ್ತೈತಿ? ಹಣ್ಣು ತಗೋವಲ್ತಲ್ರಿ ಅದು. ಈಗ ಎಲ್ಲ ಚೆಲ್ಲಾಕೈತಿ, ಎಲ್ಲಾರು ಹಾಕಿತ್ತು. ವಲ್ಲತ್ರ ಹಣ್ಣ ಪೈಸೆ ನೈ ಲೇಕಾಯ್ತು ಮಾಮಯ್ಯ. ಅಯ್ಯ ಚಲ್ತ.
पैसे देंगे देखेंगे। ये एकदम खाता है अंकल सब भी मजा खा ली।
ಹ್ಮ್, ಬಸಣ್ಣನ ಬಂತ ನೋಡಮ್ಮ, ಪಾಲ್ಕಿ ಬರಾಕತ್ರಿ.
ಹ್ಞೂ ನಾವು ಪಾಲ್ಕ್ ಹೋತ್ರಿ ಮುಂದಕ್ಕೆ ಈಗ ಬಂದ್ವಿ. ಈಕಿ ಪಾಪ ಹೆಂಗೆ ಬೇಕು ತನಗೆ ಹೆಂಗೆ ಬರ್ತದೆ ಹಂಗೆ ಮಾಡಿಬಿಟ್ಟಾಳ್ರಿ.
ಮೋಮೋಸ್ ಮಾಡತ್ತಾಳ ನೋಡಲ್ಲೇ.
ಮೋಮೋಸ್ ಮಾಡ್ಯಾ ನೀವನ್ನ? ಇವು ಹೋಗಿ ಸಮೋಸ ಹೋಗಿ.
ಸಮೋಸ ಮಾಡೇನಲ್ಲ ಇಲ್ಲಿ.
ಹ್ಞೂ ಮಾಡಿ ಏನೋ ಸಮೋಸನ ಚಲೋ ಆತ್ ಬಿಡುವ. ಇವು ಅಲ್ಲಿ ಮಾಡಿಟ್ಟಾಳ್ರಿ ಮೋಮೋಸ್.
ಮೋಮೋಸ್ ಅಲ್ಲವ, ಮೋಮೋಸ್ ಅಲ್ಲವ.
ಹಾಂ ಹ್ಞೂ ಮತ್ತೇನ ಬೋಂಡಾನ, ಆಲೂ ಬೋಂಡಾನ, ಕಚೋರಿ, ಆಲೂ ಕಚೋರಿ.
ಮೋಮೋಸ್ ಅವು, ಕಚೋರಿ ಅವು.
ಓ ಓ ಹೌದು ಹೌದಮ್ಮ, ಆಲೂ ಕಚೋರಿ ಆದತ್ತು. ಹ್ಞೂ ನೋಡ್ರಿ ಅರ್ಶಿ ಎಷ್ಟು ರೆಸಿಪಿ ಮಾಡಿಲ್ಲ ರೀ ಇವತ್ತು.
ಮೂರ್ ರೆಸಿಪಿ ಮಾಡಿದ್ವಿ.
ಮೂರು ರೆಸಿಪಿ ಮಾಡ್ಯಾಳ್ರಿ ಈಗ ಅದ್ರೊಳಗೆ. ಈಗ ಟೈಮ್ ಆಗಲ್ಲಿಗೆ ಐದೂವರೆ ಆಗಿ ಹೋತೇನು ರೀ. ಈಗ ಮತ್ತೆ ತೇರು ಎಳೆಯೋ ಟೈಮ್ ಆಗುತ್ತೆ, ಆರು ಗಂಟೆ ಆತಂದ್ರೆ. ಹಾಗಾಗಿ ಆರಿಪ ಅಷ್ಟು ಪಟ ಪಟ ಬಾಂಡೆ ತಿಕ್ಕಕತ್ತಾಳ. ನಾನು ಕಸ ಹೊಡೆದು ದೇವ್ರ ದೀಪ ಹಚ್ಚಿ ನಾವು ತೇರು ಎಳೆಯೋದು ನೋಡಕ್ಕೆ ಹೋಗ್ತೀವಿ. ಇಲ್ಲೇ ನಮ್ಮ ಮನೆ ಕಡೆ ಹೋಗ್ತೀರಿ, ಮುಂದೆ ಮೇನ್ ರೋಡ್ ಐತಲ್ರಿ, ಅಲ್ಲಿ ಹೋಗಿ ನೋಡ್ತೀವಿ. ದೇವ್ರಿಗೆ ದೀಪ ಹಚ್ಚಿದೆ ನಾನು, ದರ್ಗಾಕ್ಕೆ ಹೋಗಿ ದೀಪ ಹಚ್ಚಿ ಬಂದೆ. ಇವತ್ತು ತೇರು ಎಳಿತಾರಂತ್ರಿ, ಹೋಗೋಣ ಅರ್ಶಿಯರ್ ಹೋಗ್ಯಾರಿ. ಮತ್ತೆ ಕರ್ಯಾಕೆ ಬಂದ್ಲಕ್ಕಿ ಬಾಮ್ಮ ಅಂತ ಅಂದು ಬಂದೆವ ಅಂತ ಹೇಳಿದೆ. ಹೋಗಿ ಬರ್ತೀನಿ ರೀ ನಾನು ಈಗ. ಆರಿಪ ಬರ್ತೀಯ ನಮ್ಮ ಅಲ್ಲಿ ನೀನ?
ಅಲ್ವಾ ನಾ ಜಾಗ.
ಹಾಂ ಆಯ್ತು, ಹೋಗಿ ಬರಲ್ಲ ನಾನು. ಹ್ಞೂ ನೋಡ್ರಿ ಇಲ್ಲಿ ಸಿದ್ದಪ್ಪಜ್ಜನ ಜಾತ್ರೆಗೆ ನಮ್ಮ ತಂಡಕನ ಬಂದೈತಿ. ಏನೇ ಅಲ್ಲಿ ನೋಡಾಕತ್ತಿನ ಇಲ್ಲ ಅಲ್ಲಿ ನೀವು ಯಾರು ಬಂದು ಅಲ್ಲಿ ಗುಡಿ ಸೇರ್ಕೊಂಡು ಕೂತ್ಕೊಂಡ್ಬಿಟ್ರಿ ನೀವು ಇಲ್ಲಿ.
ಇಲ್ಲ, ಬೇರೆ ರೂಟ್ ಹಿಡ್ದಿದ್ವಿ ನಾವು ಮತ್ತೆ.
ಹೌದು, ನಮ್ಮ ಅಕ್ಕ ಕಾಣ್ತಾ ಇಲ್ಲ ಅಲ್ಲ.
ನಾನು ನೋಡ್ನಿಲ್ಲ.
ಬಂದಿಲ್ಲನ್ರಿ ಅಪ್ಪ?
ಇಲ್ರಿ.
ಹೌದನ್ನ?
ಬರ್ತ ಒಳಗ.
ಹ್ಞೂ ಹ್ಞೂ.
ಈಗ ನಮಾಜ್ಗೆ ಐತಿನ.
ಅಮ್ಮ, ನಿನ್ನೆ ಮೇಡಮ್ ಅವ್ರದ್ದು ಮಗಳದು ಬರ್ತಡೇ ಐತ್ರಿ, ಇವತ್ತು ರೀ ಬರ್ತಡೇ ಐತಮ್ಮ.
ಹ್ಮ್ ಹ್ಮ್ ಹ್ಮ್
ನಾವು ವಿಶ್ ಮಾಡೀವಮ್ಮ ಅವ್ರಿಗೆ. ಆಶೀರ್ವಾದ ಮಾಡ್ಸಬೇಕಂತ್ರ ಅವ್ರ ಮಗಳಿಗೆ ರೀ.
ಹ್ಮ್
ಆಶೀರ್ವಾದ ಮಾಡಮ್ಮ, ಎಲ್ಲ ಒಳ್ಳೆದಂತ ವಿದ್ಯಾಭ್ಯಾಸ ಎಲ್ಲ ಹತ್ತಿ ಅವ್ರಿಗೆ. ಹ್ಞೂ ರೀ, ಹ್ಞೂ ಹ್ಞೂ ರೀ.
ಯವ್ವ, ಮೊದಲು ಮಾಡ್ತಾನೆವ ನಾನು, ಮೊದಲು ಮಾಡ್ತಾನೆವ. ನಾ ಹೇಳ್ದೆ ಕಲಕ್ ಸೀರೆ ತಂದು ನನಗೆ ಮಾಡಿ ಹೋಗ್ಯಾರ.
ಹ್ಞೂ
ಅವ್ರದ್ದು ಇಷ್ಟು ನನಗೆ ಇದು ಐತಿ, ಅಷ್ಟು ಅವ್ರ ಮ್ಯಾಗ ನನಗೆ ಸಂತೋಷ ಐತಿ ನೋಡ್ವಾ.
ಹ್ಞೂ ಹ್ಞೂ.
ಅವ್ರ ಮಗಳು ಆರಾಮದಿದ್ದ. ಹೆಸರೇನ್ವಾ?
ಹೆಸರು ಬಿಟ್ಟಿಲ್ರಿ, ಇತ್ತು ಮೊದಲು ಕಳ್ಸಿದ್ರಿ ಅವರು, ಇವಾಗ ಹೆಸರು ಬಿಟ್ಟಿಲ್ಲಮ್ಮ ಅವರು.
ಹ್ಮ್ ಹ್ಮ್ ಜೋಶಿ ಮೇಡಮ್ ಅವ್ರ ಮಗಳು ಆರಾಮದಿದ್ದ ಇರ್ಲಿ, ಸಂತೋಷದಿಂದ ಇರ್ಲಿ, ಆಕೆ ಅಭ್ಯಾಸ ಚಲೋ ನಡೀಲಿ, ಫಸ್ಟ್ ಕ್ಲಾಸ್ ಪಾಸ್ ಆಗಲಿ, ಅವರು ಆರೋಗ್ಯದಿಂದ ಇರಲಿ, ಅವ್ರ ಮನ್ಯಾಗ ಎಲ್ಲಾರು ಖುಷಿ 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 ಆಗಿರ್ಲಿ, ತಂದೆ ತಾಯಿ ಮಕ್ಕಳು ಅವ್ರ ಬಂಧು ಬಳಗ ಎಲ್ಲಾರು ಆರಾಮಿರ್ಲಿ.
ನಮ್ಮ ಜೋಶಿ ಮೇಡಮ್ ಅವ್ರ ಮಗಳು ರೀ. ಹ್ಞೂ
ಏನಂದ್ರ ಅವರು ಬೇಡಿದ ಭಾಗ್ಯ ಕೊಡ್ಲಿ ದೇವರು. ಬಿ ಫಾತ್ಮಾ ಸಿದ್ದಪ್ಪಜ್ಜ ಮೈಲಾರಜ್ಜ ಅವ್ರ ಮಂದಿಯವರು ದೇವ್ರ ಎಲ್ಲ ದೇವ್ರದ್ದು ಆಶೀರ್ವಾದ ಅವ್ರ ಮ್ಯಾಗ ಇರ್ಲಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತ್ವ.
ಹ್ಞೂ. ಜಯಶ್ರೀ ಅನ್ನೋರಮ್ಮ ಕಮೆಂಟ್ ಮಾಡ್ಯಾರ್ರಿ, ಅವರು ಮನೆ ಖರೀದಿ ಆಗ್ಬೇಕಂತ್ರಿ, ನಮ್ಮ ಮನೆ ಖರೀದಿ ಆಗ್ಬೇಕಂತ್ರಿ, ದೇವರಿಗೆ ಮುಡುಪು ಕಟ್ಟಿ ಅಂತ ಹೇಳಿ ಕಳ್ಸ್ಯಾರಮ್ಮ ಅವ್ರು.
ಹ್ಮ್ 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 ಮನಿ ಮನಿ ಬೇಕಂತ ಅವ್ರಿಗೆ ಖರೀದಿ ಆಗ್ಬೇಕ.
ಹ್ಞೂ ರೀ, ಹಾವೇರಿ ನಿಂತಾರೆ. ಖರೀದಿ ಆಗ್ಬೇಕಂತ ಹೇಳಿ ಕಳ್ಸ್ಯಾರ ನೋಡ್ರಿಪ್ಪ ಅವ್ರು. ಹಾಂ ಅಂತ ಹೇಳಿ ಕಳ್ಸ್ಯಾರ.
ದೇವ್ರ ಬಿ ಫಾತ್ಮಂದಾಗಿದ್ದ ಅವ್ರ ಮನಿ ಲಘೂನ ಖರೀದಿ ಆಗ್ಲಿ. ಅವ್ರು ಎಂಥ ಮನಿ ಹೇಳಿರ್ತಾರ ಅಂತ ಮನಿ ಅವ್ರಿಗೆ ದೇವ್ರ ಭಾಗ್ಯ ಕೊಡ್ಲಿ. ಅವ್ರ ಸುಖ ಸಂತೋಷದಿಂದ ಆ ಮನಿ ಒಳಗಿರ್ಲಿ. ಆ ಮನಿ ಓಪನಿಂಗಿಗೆ ನಮ್ಮನ್ನು ಕರೀಲಿ. ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದಿಯವ್ರ ಆಶೀರ್ವಾದ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಆಗ್ತೈತಿ ಆ ಕೆಲಸ, ಏನ್ ಚಿಂತೆ ಮಾಡಬೇಡ.
ಹ್ಞೂ ರೀ.
ಆವ ಆರಾಮದಿದ್ದ ಇರ್ತಾರ ಅವ್ರ ಮನಿ ಒಳಗೆ ಎಲ್ಲಾರು ಖುಷಿ ಖುಷಿಯಾಗಿರ್ತಾರ.
ಹ್ಞೂ. ಇದು ಜ್ಯೋತಿ ಮೇಡಮ್ ಅಂತ ಅಂದ್ರಿ, ಅವ್ರದ್ದು ಕೇಸ್ ಬಿದ್ದೈತಮ್ಮ.
ಹ್ಮ್
ಆಮೇಲೆ ಕಡೆ ಅವ್ರ ಹೊಲದ್ದು ಫಲದ್ದು ಎಲ್ಲ ಅವ್ರ ಅಂತೇನ ಆಗಿ ಬರ್ಬೇಕು ಕೇಸ್ ಅಂತ ಅನ್ನಂಗ ಅವು ಇದು ಮಾಡ್ರಿ ಅಂತಂದು ಹೇಳಿ, ದೇವ್ರಿಗೆ ಬೇಡ್ಕೊರಿ ನೀವು ಉಡಿ ಕಟ್ರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಮ್ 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 ಯಾರವ?
ಅವ್ರದ್ದು ಹೇಳ್ರಮ್ಮ, ಅವ್ರದ್ದು ಕಟ್ಕೊಡ್ರಿ. ಜ್ಯೋತಿ ಮೇಡಮ್ ಅಂತ ಅಂದ್ರಿ.
Joshi madam, Jyothi madam, Jyothi madam ಅವ್ರದ್ದು ಅವ್ರು ಏನ್ ಅಂದ್ಕೊಂಡಿರ್ತಾರ ಹೊಲದ್ದು ಹೊಲದ್ದು ಹೌದಲ್ಲ ಅವ್ರದ್ದು ಕೇಸಿಂದು ಹೊಲದ್ದು ಕೇಸಿಂದು ಎಲ್ಲ ಅವ್ರಂತ ಆಗಿ ಬರ್ಲಿವ.
Jyothi Jyothi madam ಅಂತ. ಹ್ಞೂ ಹ್ಞೂ. ಕೇಸಿಂದ. ಹ್ಞೂ ರೀ. ಹ್ಞೂ ರೀ.
ಸತ್ತುಳ್ ಬಿಬಿ ಫಾತಿಮಾ ಬಂದ್ ನಿನಗೇನ್ ಹರಕೆ ಮುಟ್ಸೋದು, ಸಿದ್ದಪ್ಪಜ್ಜಗ ಬಿ ಫಾತಿಮಾಗ ಹರಕೆ ಮುಟ್ಟಿ ಚೊಕ್ಕಾರು.
ಹ್ಞೂ.
ಅವ್ರ ಮೆಂದೇರ್ಗ ಹರಕೆ ಮುಟ್ಟಿಸ್ದಾಗ ಅವ್ರ ಏನ್ ಅನ್ಕೊಂಡಿರ್ತಾಗ ಅವ್ರ ಮನ್ಸಿನ ತಕ್ಕ ಎಲ್ಲ ಆಗ್ಲಿ ಅಂತೇಳಿ ಬೇಡ್ಕೊಂಡ್ ಕಟ್ಟಾಕತ್ತೆ ನೋಡುವ ನಾನು.
ಮತ್ತೆ ಒಬ್ರು ಕಮೆಂಟ್ ಹಾಕ್ಯಾರ್ರಿ, ಅವ್ರ ಅಕ್ಕರ ಹೆಸರು ಪೂಜಾ ಅಂತ್ರಿ, ಮಕ್ಕಳಾಗಿಲ್ಲ ಅಂತ್ರಿ, ಆರು ವರ್ಷ ಆಗೈತೆ ಅಂತ್ರಿ.
ಹ್ಮ್ ಹ್ಮ್
ಹಾಗಾಗಿ ಮಕ್ಳಾಗ್ಲಿ ಅಂತ ಹೇಳಂದು ಉಡಿ ಕಟ್ರಿ, ನಾವು ಬಂದು ಹೋಕಿವಿ ಅಂತಂದು ಹೇಳಾಕತ್ತಾರಮ್ಮ ಅವರು.
ಹ್ಮ್ ಹ್ಮ್ ಹ್ಞೂ ರೀ.
ಅವ್ರಿಗೆ ಉಡಿ ಕಟ್ರಮ್ಮ.
ಏನವ್ರ ಹೆಸರು?
ಪೂಜಾ ಅಂತಂದ್ರಿ.
ಪೂಜಾ.
ಹ್ಞೂ ರೀ.
ಪೂಜಾ ಅಂತಂದು ಅವ್ರಿಗೆ ಮಕ್ಕಳಾಗಿಲ್ಲ ಅಂತ ಆರು ವರ್ಷ ಆಗೈತೆ ಅಂತ ಮದುವೆ ಆಗಿ.
ಹ್ಞೂ ರೀ.
ಅವ್ರಿಗೆ ಮಕ್ಕಳಾಗ್ಲಿಲ್ಲ ಆಗಿಲ್ಲ ಅಂತ. ಲಘೂನ ಮಕ್ಕಳಾಗ್ಲಿ ಅವ್ರಿಗೆ.
ಹ್ಞೂ
ಅವ್ರು ಬಂದು ಬಿ ಫಾತ್ಮಾಗ ಅವ್ರ ಏನೈತಿ ಬಿ ಫಾತ್ಮಾಗ ಸಿದ್ದಪ್ಪಜ್ಜಗ ಹರಕೆ ಮುಟ್ಟಿಸಿ ಹೋಗ್ಲಿ ಬಂದು.
ಹ್ಞೂ. ಹಾಂ ರೀ.
ಏ ವರ್ಷ ತುಂಬ್ಕೊಡ್ದ ಅವ್ರಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಬಿ ಫಾತ್ಮಾ ಕೊಡ್ಲಿ ಅಂತೇಳಿ ಬೇಡ್ಕೊಂಡು ನಾವು ಉಡಿ ಕಟ್ಟಾಕತ್ತೆ ನೋಡುವ.
ಹಾಂ ರೀ. ಹಾಂ ರೀ.
ನಮ್ಮ ಅವ್ವ ನಮ್ಮ ತಾಯಿ ಹೆಸರಲ್ಲೇ ವರ್ಷ ತುಂಬ್ಕೊಡ್ದ ಅವ್ರಿಗೆ ಇದ ನಿಂತಿರ್ಬೇಕು.
ಹಾಂ ರೀ.
ಆ ಬಳಿಕ ಅವ್ರು ಏನ್ ಮಾಡ್ಬೇಕು, ಹನ್ನೊಂದು ದಿವ್ಸ ನೀರ್ ಕುಡಿಬೇಕು ಬಿ.
ಹ್ಞೂ. ಹಾಂ ರೀ.
ಜಗಲಿ ಮ್ಯಾಗ ನೀರಿನ ಗಿಂಡಿ, ಸಣ್ಣ ಗಿಂಡಿ ನೀರ್ ತುಂಬಿಟ್ಟು ಆ, ಈಗ ನಾ ಇವತ್ತು ಉಡಿ ಕಟ್ಟೇನಿ ಅಲ್ಲ, ಇವತ್ತಿದ್ದ ರಾತ್ರಿನ್ಯಾಗ ತುಂಬಿಡು ಅನ್ನು, ಬೆಳಿಗ್ಗೆ ಕುಡಿಯನ್ನು, ಬೆಳಿಗ್ಗೆ ತುಂಬಿಡಿ ಅನ್ನು, ರಾತ್ರಿ ಕುಡಿಯನು.
ಹ್ಞೂ. ಹ್ಞೂ ಹ್ಞೂ ಹ್ಞೂ
ಆಧಾರ ಹಾಕ್ಯಂದು ಜಳಕ ಆಗಿಂದಾಗ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿ ನೀರು ಕುಡಿದು ಆ ಒಳಗೆ ಚಾ ಕುಡಿಯನು ಅವ್ರಿಗೆ.
ಹ್ಞೂ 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 ಹಾಂ ರೀ.
ಹನ್ನೊಂದು ದಿವ್ಸ ಮಾಡೋನು. ಅಲ್ಲಿ ಯಾವಾಗ ದೇವ್ರ ಗುಡಿ ಇದ್ಗ ದರ್ಗಾ ಇದ್ಗ ಹೋಗಿ ದೀಪ ಹಚ್ಚಿ ಬಾ ಅನ್ನು. ಹನ್ನೊಂದು ದಿವ್ಸ, ಹನ್ನೊಂದು ದಿವ್ಸ, ಭಾಳ ದಿವ್ಸ ಬೇಡ.
ಹಾಂ ರೀ.
ಹನ್ನೊಂದು ದಿವ್ಸ ಹಚ್ಚನು ಅವ್ರಿಗೆ ಹೊರಗೆ ತುಂಬಿಕೊಡ್ದ ನಿಂತೈತಿ ಅನ್ನೋ ಸುದ್ದಿ ಕೇಳ್ತೇವೆ ನಾವು. ಮುಂದಿನ ತಿಂಗಳ ಬರೋ ತಿಂಗಳ ನಿಲ್ತೈತಿ ಅವ್ರಿಗೆ. ಆವ ಎರಡ ತಿಂಗಳ ಅವ್ರಿಗೆ ಹೋಗೋದೀಗ ಎರಡು ತಿಂಗಳದೊಳಗೆ ನಿಲ್ತತಿ ಅವ್ರಿಗೆ.
ಹ್ಞೂ
ದೇವ್ರ ಬೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಅವ್ರ ಮಂದಿಯರ ಆಶೀರ್ವಾದ ಐತಿ.
ಹೋಗಾಕತ್ತೀರ ಸನ? ಹೋಗ್ಬರ್ರಿ ಹೋಗ್ಬರ್ರಿ, ಬರ್ರಿ. ಒಳ್ಳೆ ವಾಪಸ್ ಊಟ ಗಿಟ ಮಾಡ್ಕೊಂಡು ಹೋಗಂತ್ರಿ. ಹೋಗ್ ಬರ್ತೀರಾ?